ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನನ್ನ RJ digital ನ್ಯೂಸ್ಗೆ ಸ್ವಾಗತ. ದಯವಿಟ್ಟು ರೈತರು ಯಾರೆಲ್ಲ ನೋಡ್ತಾ ಇದ್ದೀರಾ ಈ ವಿಡಿಯೋ ಶೇರ್ ಮಾಡಿ. ಯಾಕೆಂದ್ರೆ ಶೇರ್ ಮಾಡೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ ರೈತರಿಗೆ ಮಾತ್ರನ. ಏನಕ್ಕೆ ಅಂದ್ರೆ ನೋಡಿ, ನೀವೇನ್ ನೋಡ್ತಾ ಇದ್ದೀರಾ, ಈ ಕರು ಸತ್ತೋಗಿದೆ, ಅವ್ರ ತಾಯಿ ಅಲ್ಲೇ ಇದೆ ನೋಡಿ, ಹಾಲ್ ಕರೀತಾ ಇದೆ ಅವ್ರ ತಾಯಿ. ಅವ್ರ ತಾಯಿ ಈ ಕರು ಸತ್ತೋಗಿರೋದಕ್ಕೆ ಇಲ್ಲ ಅದ್ ಎದ್ರಿಗಿದ್ರು ಮಾತ್ರ ಹಾಲ್ ಕರಿಯೋದು, ಇಲ್ಲ ಅಂದ್ರೆ ಹಾಲೇ ಕರಿಯಲ್ಲ. ಅದಕ್ಕೋಸ್ಕರ ಈ ಕರು ಸತ್ತೋದ್ಮೇಲೆ ಇವ್ರು ಯಾವ ರೀತಿ ಮಾಡಿದ್ದಾರೆ ಅಂದ್ರೆ, ಇವಾಗ ನಮ್ ಕುರಿ ಏನಾನ ಚರ್ಮ ತೆಗಿಯೋದ್ ಗೊತ್ತಲ್ಲ, ಅದೇ ರೀತಿ ಚರ್ಮ ಮಾತ್ರ ತೆಗ್ದಿದ್ದಾರೆ. ಮಿಕ್ಕಿದ್ದು ಬಾಡಿ ಎಲ್ಲನ ಮಣ್ ಮಾಡಿದ್ದಾರೆ. ಬಟ್ ಆ ಚರ್ಮ ಮಾತ್ರ ಈ ರೀತಿ ಮಾಡ್ಬಿಟ್ಟು ಒಳಗಡೆ ಹುಲ್ಲೆಲ್ಲ ಇಟ್ಬಿಟ್ಟು ಕರು ತರ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಮಾಡಿದ್ದಾರೆ ಅಂತನ. ಇದನ್ನ ಬಾಡಿ ಮಾತ್ರ ಇಲ್ಲಿ ಇಟ್ಬಿಟ್ಟು ಅಲ್ಲಿ ಅವರು ನಾಟಿ ಹಸುಗಳ ಹತ್ರ ಹಾಲ್ ಕರಿತಾ ಇರ್ತಾರೆ. ಯಾಕೆಂದ್ರೆ ಅದು ಕಣ್ಣಾರೆ ನೋಡಿದ್ರೆ ಮಾತ್ರ ಹಾಲ್ ಕೊಡೋದು, ಇಲ್ಲಾಂದ್ರೆ ಕೊಡೋದಿಲ್ಲ. ಸರ್, ನಿಮ್ಗೊಂದು ಕ್ವಶನ್ ಕೇಳ್ತೀನಿ ಸರ್. ಇವಾಗ ಕರು ಸತ್ತೋತು, ಅದು ಹಾಲು ನಿಮ್ಗೆ ಆ ಕರು ನೋಡಿದ್ರೆ ಹಾಲು ಕರು ಕೊಡುತ್ತೆ ಎಂಬುದು ನಿಮ್ಗೆ ಹೆಂಗ್ ಗೊತ್ತಾಯ್ತು? ಈ ತರ ಯಾರು ನಿಮ್ಗೆ ಐಡಿಯಾ ಕೊಟ್ಟಿದ್ದು ಹೇಳಿ ಸರ್.
ಈಗ ಇದು ನಮ್ದು ಫಾರಂ ಬಂದ್ಬಿಟ್ಟು ಹರ್ವಾನ ಫಾರ್ಮ್ಸ್ ಅಂತ ಬಡವನಹಳ್ಳಿ ಹತ್ರ ಇರೋದು. ಈ ತಳಿಗಳು ಬಂದ್ಬಿಟ್ಟು ಎಲ್ಲ ಮೊದಲನೇದಾಗಿ ರಾಜಸ್ಥಾನ್ ತಳಿ. ಈ ಕರು ವಿಶೇಷ ಏನಂದ್ರೆ ಬರ್ತಾ ಇದು ನಮ್ಗೆ ಕರು ಡೆಲಿವರಿ ಆಗಿದ್ದು ಒಂದ್ ಸ್ವಲ್ಪ ಮುಂಚೆ ಆಗಿತ್ತು ಅನಿಸ್ತದೆ. ವೀಕ್ನೆಸ್ ಅಲ್ಲಿ ಅದು ಒಂದ್ ಮೊನ್ನೆ ಎಕ್ಸ್ಪೈರ್ ಆಯ್ತು. ನಮ್ ಕೆಲಸದವ್ರು ಬಂದ್ಬಿಟ್ಟು ಒಂದ್ 18 ವರ್ಷ ಇದ್ರಲ್ಲಿ ಅನುಭವ ಇರೋ ಮನುಷ್ಯ. ಅವನು ಇದು ಕರು ಹಾಲು ಕೊಡಲ್ಲ ಅನ್ನೋದು ಗ್ಯಾರಂಟಿ ಇದೆ. ಈಗಾಗಲೇ ನಮ್ಗೆ ಒಂದು ಇನ್ಸಿಡೆಂಟ್ ಅಲ್ಲೊಂದು ಹಸುವಲ್ಲಿ ಆಗಿತ್ತು. ಅದು ಈ ಸತಿ ಏನಾಯ್ತು ಅಂದ್ರೆ ಅವ್ನು ಇದ್ದಿದ್ರಿಂದ ಅದ್ರ ಚರ್ಮನ ತೆಗೆದು ಅದ್ರ ಮಿಕ್ಕಿರೋ ದೇಹನ ದಪಾನ್ ಮಾಡಿ ಅದ್ರಲ್ಲಿ ಒಂದು ಬೊಂಬೆ ತಯಾರು ಮಾಡಿ ಅದ್ರ ಮುಂದೆ ಹಾಲು ಕರಿಬೇಕಾದ್ರೆ ಇಡ್ತೀವಿ. ಅದು ನ್ಯಾಕುತ್ತೆ, ಹಾಲು ಕೊಡುತ್ತೆ, ಸಂಪೂರ್ಣವಾಗಿ ಹಾಲು ಕೊಡುತ್ತೆ. ಈಗ ಅದು ಮರಿ ಇದ್ದಂಗೆ ಸಂತೋಷ, ಅದಕ್ಕೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ಆರಾಮಾಗಿ ಹಾಲು ಕೊಡ್ತಿದೆ. ಇದು ಡೇಸಿ ತಳಿ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಕರು ಇಲ್ಲದೆ ಹಾಲು ಕೊಡಲ್ಲ.
ಇವಾಗ ಈ ಕರು ಏನೋ ಈ ತರ ಮಾಡಿದೀರಾ, ಓಕೆ. ಇವಾಗ ಒಂದು ಸುಮಾರು ಸತ್ತೋಗಿ ಇಷ್ಟು ಒಂದ್ ವಾರ ಆಗಿದೆಯಲ್ಲ ಸರ್, ಇವಾಗ ಏನಾದ್ರು ಸ್ಮೆಲ್ ಬರ್ತಾ ಇಲ್ವಾ ಸರ್ ಇದು? ಇವಾಗ ಏನೇ ಜಾಸ್ತಿ ದಿನ ಇಟ್ಕೊಂಡ್ರೆ ಏನಾಗ್ಬೋದು ಅದು?
ಈಗ ಅದಕ್ಕೆ ಏನಂದ್ರೆ ಮಾಮೂಲಿ ಕುರಿ ಚರ್ಮ ತೆಗೆದು ಏನು ಉಪ್ಪು ಮತ್ತೆ ಅರ್ಶಿನ ಹಾಕಿ ಎಲ್ಲ ಇದ್ ಮಾಡಿ ಮಾಡ್ತಾರೋ ಅದೇ ರೀತಿ ಇದಕ್ಕೂ ಮಾಡಿದೀವಿ. ಈಗಾಗ್ಲೇ ಒಂದ್ ವಾರ 10 ದಿನ ಆಗಿರೋದ್ರಿಂದ ಸ್ಮೆಲ್ ಏನು ಇಲ್ಲ. ಮುಂದೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಇದುವರೆಗೂ ಇಲ್ಲ, ವರ್ಕ್ ಆಗಿದೆ.
ಸ್ನೇಹಿತರೆ, ಈ ವಿಡಿಯೋ ಯಾರೆಲ್ಲ ನೋಡ್ತೀರಾ ದಯವಿಟ್ಟು ಶೇರ್ ಮಾಡಿ. ಯಾಕೆಂದ್ರೆ ಇವಾಗ ಹಸುಗಳು ಕಟ್ಕೊಂಡ್ರಾರು ಏನೋ ಒಂದ್ ಕರು ಸತ್ತೋತು, ಒಂದ್ ನಾಯಿನೇ ಆಗ್ಲೇಳು, ಪ್ರತಿಯೊಂದು ಯಾವುದೇ ಪ್ರಾಣಿಗಳು ಅವ್ರ ಮಕ್ಳುಗಳು ಏನೋ ಸತ್ತೋದ್ರೆ ಯಾವ ತರ ಫೀಲಿಂಗ್ ಆಗುತ್ತೋ ಪ್ರಾಣಿಗಳಿಗೂ ಅದೇ ತರ ಫೀಲಿಂಗ್ ಆಗುತ್ತೆ. ಯಾಕಂದ್ರೆ ಇವಾಗ ಹಾಲ್ ಕೊಡೋವ್ ಏನಂದ್ರೆ ಒಂದೊಂದು ತಾಯಿ ಮುಖ ಮಕ್ಳ ಮುಖ ನೋಡ್ರೆ ಹಾಲ್ ಕೊಡೋದು. ಬಟ್ ಮನುಷ್ಯರಾದ್ರೆ ಹೇಳ್ಬೋದು, ಬಟ್ ಯಾಕಂದ್ರೆ ಇವಕ್ಕೆ ಹೇಳಕ್ಕೆ ಗೊತ್ತಾಗಲ್ಲ. ಬಟ್ ಅವ್ರ ಬಾಡಿ ಮುಂದೆ ಇದ್ರೆ ನೋಡ್ಕೊಂಡು ಈ ತರ ಹಾಲ್ ಕೊಡ್ತಾ ಇದೆ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಯಾರಾದ್ರೂ ಈ ವಿಡಿಯೋ ನೋಡೋರು ನಿಮ್ಮ ಸೀಮೆ ಹಸುಗಳು, ನಾಟಿ ಹಸುಗಳು ಯಾವ್ದೇ ಆಗ್ಲಿ ಸತ್ತೋದ್ರೆ ದಯವಿಟ್ಟು ಈ ರೀತಿ ಪ್ಲಾನ್ ಮಾಡಿ. ಯಾಕೆಂದ್ರೆ ಅದು ಹಾಲ್ ಕೊಡ್ತಾ ಇದೆ, ಸುಮಾರು ಬೆಳಗ್ಗೆ ಒಂದ್ 7, ಸಾಯಂಕಾಲ ಒಂದ್ 7 ಲೀಟರ್ ಹಾಲ್ ಕೊಡ್ತಾ ಇದೆ. ಏನಾದ್ರು ಹಾಲ್ ಕೊಡ್ಲಿಲ್ಲ ಅಂದ್ರೆ ಇವ್ರ ಜೀವನನೇ ಇದು. ದಯವಿಟ್ಟು, ಯಾಕಂದ್ರೆ ಅದು ಹಾಲ್ ಕೊಡ್ಲಿಲ್ಲ ಅಂದ್ರೆ ವೇಸ್ಟ್ ಆಗುತ್ತೆ. ಇಷ್ಟೆಲ್ಲ ಖರ್ಚು ಮಾಡಿ ಅವರು ಇಷ್ಟೊಂದು ಸೀಮೆ ಹಸುಗಳು ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ಇದಾವೆ ಅಂತನ, ಇಷ್ಟೊಂದು ಖರ್ಚು ಮಾಡಿ ಅವಕ್ಕೆ ಹುಲ್ಲು ಮೇವು ಎಲ್ಲ, ಯಾಕಂದ್ರೆ ಅವ್ರು ಹಾಲ್ ಕೊಡೋದೇ ಅಲ್ವಾ ಬಂಡವಾಳ ಇದು. ಅದಕ್ಕೋಸ್ಕರ ದಯವಿಟ್ಟು ಈ ವಿಡಿಯೋ ಆದಷ್ಟು ನೀವು ಶೇರ್ ಮಾಡ್ಲೇಬೇಕು. ಇದು ತುಂಬಾ ಜನಕ್ಕೆ ಅನುಕೂಲ ಆಗುತ್ತೆ ಅಂತ ಅನ್ಕೊಂಡಿದ್ದೀವಿ ಸ್ನೇಹಿತರೆ. ಓಕೆ, ಎಲ್ಲರಿಗೂ ಧನ್ಯವಾದಗಳು.